ಹಾಯ್, ಹಲೋ ಆ್ಯಂಡ್ ನಮಸ್ತೆ. ನಾನು ನಿಮ್ಮ KANNADADA HUDUGA ANIL. ಇವತ್ತು ನಾನು ಏನು ಹೇಳೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, bad messages ಅಂದರೆ ಕೆಟ್ಟ ಸಂದೇಶಗಳು, ಅಂದರೆ ಬೇಡದೇ ಇರೋ ಸಂದೇಶಗಳು ಯಾರು ಮಾಡ್ತಾರೆ, ಸೊ ಅವರು ಹುಷಾರಾಗಿರಿ. ಇವತ್ತಿನ ಒಂದು ಆ ವಿಡಿಯೋ ಅದನ್ನೇ ನಾನು ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಲೈವ್ಗಳು ಬರ್ತಾ ಇದ್ದಾವೆ. ಇವಾಗ ಎಲ್ಲ ನೋಡಿರ್ಬೇಕು, ಯೂಟ್ಯೂಬ್ ಚಾನಲಲ್ಲಿ ಆಲ್ಮೋಸ್ಟ್ ತುಂಬ ಲೈವ್ ಮಾಡ್ತಾ ಇರ್ತಾರೆ. ಎಲ್ಲವನ್ನು ಕೆಲಸವನ್ನು ಒತ್ತಡ ಇದ್ದರೂ ಕೂಡ ಆದರೂ ಬಿಡುವು ಮಾಡಿಕೊಂಡು ಎಲ್ಲ ಒಂದು ಕಡೆ ಸಮಯವನ್ನು ಒಂದು ಫಿಕ್ಸ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಅಂಥ ಒಂದು ಲೈವ್ಗಳಲ್ಲಿ ಚೆನ್ನಾಗಿ ಮೆಸೇಜ್ ಮಾಡೋದು ಬಿಟ್ಟು ಏನೇನೋ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಅಂದರೆ ಅದು ನೋಡೋಕ್ಕೆ ಆಗಲ್ಲ, ಅಸಹ್ಯ ಆಗುತ್ತೆ ತುಂಬ ನಿಜವಾಗ್ಲೂ. ಸೊ ಅಂಥವ್ರಿಗೆ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೆ ನಾನು. ಏನಪ್ಪ ಅಂದರೆ, ಯಾರಾದರೂ bad ಮೆಸೇಜ್ ಮಾಡೋರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸೊ ನಾನು ಮಾತಾಡೋದನ್ನು ಗಮನವಿಟ್ಟು ಕೇಳಿ, ಓಕೆನಾ? ಯಾಕೆ ಈ ವಿಡಿಯೋ ಮಾಡೋಕ್ಕೆ ಬಂದೆ ಅಂದರೆ, ಒಳ್ಳೆಯ ಒಂದು ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಲೈವ್ಗಳು ಮಾಡ್ತಾ ಇರ್ತಾರೆ. I think ನನ್ನ ಪ್ರಕಾರವಾಗಿ ಆ ಲೈವ್ಗಳಲ್ಲಿ ಯಾರೋ ಒಬ್ಬರು ಬಂದು ಚೆನ್ನಾಗಿ ಮೆಸೇಜ್ ಮಾಡ್ತಾ ಇರ್ತಾರೆ ಎಲ್ಲರೂ. ಅಂಥ ಒಂದು ಲೈವ್ಗಳಲ್ಲಿ ಯಾರೋ ಒಬ್ಬರು ಬಂದು ಒಂದು ಬೇಡದೇ ಇರೋ ಸಂದೇಶ ಹಾಕಿದಾಗ, ಅಂದರೆ ಅವರು ಇಷ್ಟ ಆಗದೆ ಇರೋ ಸಂದೇಶ, ಅಂದರೆ ಬೇಡದೇ ಇರೋ ಸಂದೇಶ ಅವ್ರಿಗೆ ಅಂತಲ್ಲ, ಯಾರೂ ಇಷ್ಟಪಡಲ್ಲ ಅಂತ ಸಂದೇಶಗಳು, ಅಂಥ ಸಂದೇಶಗಳು ಹಾಕಿದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಿರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬರು ಕೂಡ ಒಬ್ಬ ಮನುಷ್ಯತ್ವ ಇರುವ, ಮಾನವೀಯತೆ ಇರುವ ಒಬ್ಬ ಮನುಷ್ಯನಿಗೆ ಮಾತ್ರ ಅದು ಗೊತ್ತಿರುತ್ತೆ ಅಂತ ಅನಿಸುತ್ತೆ ನನ್ನ ಪ್ರಕಾರವಾಗಿ. ಯಾಕೆ ಆ ಮೆಸೇಜ್ಗಳಿಗೆ ಇಷ್ಟಪಡಲ್ಲ ಅಂದರೆ, ಸೊ ಕೆಟ್ಟ ಸಂದೇಶ ರೀ ಅದು, ಕೆಟ್ಟ ಸಂದೇಶ ಅದು. ಯಾರಾದರೂ ಓದೋಕ್ಕೆ ಇಷ್ಟಪಡ್ತಾರಾ? ಯಾರಾದರೂ ಬಾಯಿಂದ ಹೇಳೋಕ್ಕೆ ಇಷ್ಟಪಡ್ತಾರಾ? ಆದರೂ ಕೂಡ ಈ ಒಂದು ಆ ಕೆಟ್ಟ ಮೆಸೇಜ್ಗಳು ಮಾಡೋರಿಗೆ ಅಥವಾ ಬೇಡದೇ ಇರೋ ಸಂದೇಶಗಳು ಮಾಡೋರಿಗೆ ಒಂದೇ ಒಂದು ಸಂದೇಶ ಕೊಡ್ತೀನಿ. ಏನಪ್ಪ ಅಂದರೆ, ಈಗ ಡಿಜಿಟಲ್, ಇದು ನಮ್ಮ ಇಂಡಿಯಾ ಡಿಜಿಟಲ್ ಇಂಡಿಯಾ ಆಗಿದೆ ಇವಾಗ, ಆಗ್ತಾನೂ ಇದೆ. ಏನಪ್ಪ ಅಂದರೆ, ನೀವು bad ಮೆಸೇಜ್ ಕಳಿಸೋಕೆ ಮುಂಚೆ ಸ್ವಲ್ಪ ಸ್ವಲ್ಪ ವಿಚಾರ ಏನಾದರೂ ಮಾಡಿದರೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ಅದನ್ನೇ ನಾನು ಹೇಳೋಕೆ ಹೊರಟಿದ್ದೀನಿ. ಏನಂದರೆ, ಇವಾಗ ಚೆನ್ನಾಗಿ ಕ್ಷಣಿಕ ಸುಖ ಕೊಡುತ್ತೆ ನಿಮಗೇನು ಬ್ಯಾಡ್ ಮೆಸೇಜ್ಗಳು ಹಾಕೋಕ್ಕೆ. ಅದರಿಂದ ನಿಮಗೆ ಮುಂದೆ ಏನು ತೊಂದರೆ ಆಗುತ್ತೆ ಅನ್ನೋದು ಕೂಡ ಹೇಳ್ತೀನಿ ನಾನು. ಈಗ ಬೇಡದೇ ಇರೋ ಸಂದೇಶಗಳನ್ನು ಹಾಕ್ತೀರಾ, ಅವ್ರ ಹತ್ರ ಹೋಗುತ್ತೆ ಮೆಸೇಜ್ ನಿಮ್ಮದು, ಗೊತ್ತಾ? ಅದು ಲೈವಲ್ಲಿ ಹೋಗುತ್ತೆ. ಆ ನಿಮಗೇನೋ ಮೆಸೇಜ್ ತಕ್ಷಣ ಡಿಲೀಟ್ ಮಾಡಿಬಿಡ್ತೀರಾ, ಅಯ್ಯ ನಾನು ಕಳಿಸಿಲ್ಲಪ್ಪ, ನಾನು ಇದು ನಾನು ಕಳಿಸೇ ಇಲ್ಲ ಇದು ಅಂತ ನೀವು ಅನ್ಕೋಬೋದು. ಆದರೆ ಅಲ್ಲಿ ಏನಿರುತ್ತೆ ಗೊತ್ತಾ, ನಿಮ್ಮ ಮೆಸೇಜ್ ಸೆಕೆಂಡ್ಸ್ ಸೆಕೆಂಡ್ಸ್ ಕೂಡ ಕ್ಯಾಚ್ ಮಾಡ್ಕೊಂಡಿರ್ತಾರೆ ಯೂಟ್ಯೂಬ್ನವರು. ಸೊ ಅದೇನಾದರೂ ಅವರು ಸ್ಕ್ರೀನ್ಶಾಟ್ ತಗೊಂಡು ಫ್ಯೂಚರಲ್ಲಿ, ಭವಿಷ್ಯದಲ್ಲಿ ಏನಾದರೂ ನಿಮಗೆ ರಿಪೋರ್ಟ್ ಹಾಕಿದರೆ ಅದೇನಾಗುತ್ತೆ ಅಂದರೆ, ನೀವು ಅನ್ಕೋತೀರಾ, ಇವಾಗ ನಾನು ಮಾತಾಡ್ತಾ ಇದ್ದೀನಲ್ವಾ, ಈ ನನ್ನ ಕಣ್ಣುಗಳು ರಿಜಿಸ್ಟ್ರೇಷನ್ ಆಗಿದೆ, ಮೊಬೈಲಲ್ಲಿ ನಿಮ್ಗೆ ಒಂದು ಕ್ಯಾಮ್ರಾ ಕೊಟ್ಟಿದ್ದಾರೆ, ಅದ್ರ ಜೊತೆ ಐಸ್ ಫಿಕ್ಸ್ ಕೂಡ ಇದೆ. ಅಂದರೆ ಕಣ್ಣಿನ ಒಂದು ದೃಷ್ಟಿ ಕೂಡ ಅದು ಕ್ಯಾಚ್ ಮಾಡ್ತಾ ಇರುತ್ತೆ. ಈ ಫಿಂಗರ್ ಪ್ರಿಂಟ್ ಬೆರಳುಗಳು ಆಧಾರ್ ಕಾರ್ಡಲ್ಲಿ ಕೊಟ್ಟಿರ್ತಾರೆ, ನೀವು ಹತ್ತು ಬೆರಳುಗಳು ತಗೋತಾರೆ, I think ಎರಡು ಕಣ್ಣುಗಳು ತಗೋತಾರೆ. ಅಬ್ಸರ್ವೇಷನ್ ಮಾಡಿರ್ಬೇಕು ಆಧಾರ್ ಕಾರ್ಡಲ್ಲಿ. ಆಧಾರ್ ಕಾರ್ಡ್ ತೊಗೋಬೇಕಾದ್ರೆ ಏ ನಾನು ಹೋಗಿ ನಿಂತ್ಕೊಂಡಿದ್ದೀನಿ ಅಂತಂದರೆ, ಏ ಫೋಟೋ ತೆಗಿಯಪ್ಪ ಅಂದರೆ ಫೋಟೋ ತೆಗಿಯಲ್ಲ ಅವರು. ನಿನ್ನ ಕಣ್ಣುಗಳು ನಿನ್ನ ಬೆರಳುಗಳು ಬೇಕಂತಾರೆ ಅಷ್ಟೇ ಅವರು. ಹತ್ತು ಫಿಂಗರ್ ಪ್ರಿಂಟ್ ತೊಗೋತಾರೆ, ಎರಡು ಕಣ್ಣುಗಳು ತೊಗೋತಾರೆ. ಯಾಕೆ ತೊಗೋತಾರೆ ಅಂದರೆ, ನೀವು ಇವಾಗ ಜಾಗತಿಕ ಇವಾಗ ಇವಾಗಿನ ಒಂದು ಸಮಯದಲ್ಲಿ ನೀವು ಎಲ್ಲಿದ್ದೀರಾ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಇದ್ದೀವಿ ಅಂದರೆ ಅಲ್ಲಿ ಏನು ವರ್ಕ್ ಆಗುತ್ತೆ ಅಂದರೆ ಜಾಸ್ತಿ ಯೂಸ್ ಆಗೋದೇ ನಮ್ಮ ಕೈ ಬೆರಳುಗಳು, ಕೈ ಬೆರಳುಗಳು, ಕಣ್ಣುಗಳು. ಅಂದರೆ ಕಣ್ಣು ನೋಡುತ್ತೆ ಮೊಬೈಲ್ನ, ನೀವು ನೋಡೋ ದೃಶ್ಯ ಆಗಿರ್ಬೋದು, ಚಿತ್ರ ಆಗಿರ್ಬೋದು, ಯಾವ ಅದು ಕಣ್ಣು ನೋಡುತ್ತೆ, ಅಂದರೆ ಕ್ಯಾಚ್ ಮಾಡ್ತಾ ಇರುತ್ತೆ. ಆ ಬೆರಳುಗಳು ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ನೀವು ಏನು ಏನೋ ಅಬ್ಸರ್ವೇಷನ್ ಟೈಪಿಂಗ್ ಮಾಡ್ತೀರಲ್ಲ, ಒಂದೊಂದು ಮೆಸೇಜ್ ಟೈಪ್ ಮಾಡಬೇಕಾದ್ರೂ ಕೂಡ ನಿಮ್ಮ ಫಿಂಗರ್ ಪ್ರಿಂಟ್ ಕೌಂಟ್ ಆಗಿರುತ್ತೆ ಅಲ್ಲಿ. ಏ ನಾನು ಮಾಡಿಲ್ಲ ಅನ್ನಂಗಿಲ್ಲ, ಅದು ನೀವು ಮಾಡಿಲ್ಲ ಬಿಡಿ, ನೀವು ಮಾಡೋದೇ ಇಲ್ಲ, ನೀವು ಯಾರೋ ಒಳ್ಳೆಯವ್ರು ನೀವು. ಬಟ್ ನಾನು ಕೆಟ್ಟವ್ರಿಗೆ ಹೇಳ್ತಾ ಇದ್ದೀನಿ, ಒಳ್ಳೆಯವ್ರಿಗೆ ಹೇಳ್ತಾ ಇಲ್ಲ. ಇದು ಕೆಟ್ಟವ್ರಿಗೆ ಏನೋ ಮಾಡಿಲ್ಲ, ಇದು ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಯಾಕೆಂದರೆ ನೀವು ಆಲ್ರೆಡಿ ಆಧಾರ್ ಕಾರ್ಡ್ ಕೊಟ್ಟೆ ನೀವು ಚಾನಲ್ ಮಾಡ್ಕೊಂಡಿರೋ, ಫೇಕ್ ಆಗಿರೋ ಫೇಕ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಫೇಕ್ ಆದರೂ ಕೂಡ ಅಷ್ಟೇ ಕೌಂಟ್ ಆಗುತ್ತೆ ಅಲ್ಲಿ. ಆದರೆ ಹುಷಾರಾಗಿ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೋ ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ ಅಂತ ನೀವು ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯವರು ಕೂಡ ಇದ್ದರೆ ದಯವಿಟ್ಟು ಅದನ್ನು ಫಾಲೋ ಅಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವತ್ತಿನ ದಿನದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿ ನಮ್ಮ ನಿಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ, I think ಪ್ರತಿಯೊಂದು ಕೂಡ ವೀಕ್ಷಣೆ ಮಾಡ್ತಾ ಇರುತ್ತೆ ಮೇಲೊಬ್ಬ ದೇವರು. ಸೊ ಅದಕ್ಕೋಸ್ಕರ ಈ ಕಣ್ಣು, ಈ ಬೆರಳುಗಳು ನಾವೇ ಟೈಪ್ ಮಾಡಿದ್ದು ಅಂತ ಕೂಡ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ತಾ ಇರುತ್ತೆ. ಹುಷಾರಾಗಿ ಕೆಟ್ಟ ಸಂದೇಶಗಳು ಹಾಕೋಕ್ಕೆ ಮುಂಚೆ ಸ್ವಲ್ಪ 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 ಎಚ್ಚರದಿಂದ ಇರಿ ಅಂತ ಹೇಳ್ತೀನಿ. ಹಾಗಂತ ಕೆಟ್ಟ ಮೆಸೇಜ್ ಹಾಕಿ ಅಂತ ಹೇಳ್ತಾ ಇಲ್ಲ ನಾನು, ಎಚ್ಚರದಿಂದ ಇರಿ. ಕೆಟ್ಟ ಮೆಸೇಜ್ ಹಾಕುವವರಿಗೆ ಇನ್ನಾದರೂ ಒಳ್ಳೆ ಬುದ್ಧಿ ಕಲೀರಿ, ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿ. ಸೊ ಕೆಟ್ಟ ವಾತಾವರಣ ಬಿಟ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ಈ ಒಂದು ವಿಡಿಯೋ ಮೂಲಕ ನಾನು ಇದನ್ನು ಸಂದೇಶ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಹುಷಾರಾಗಿರಿ. ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಶುಭವಾಗಲಿ, ಶುಭ ದಿನ, ನಮಸ್ಕಾರಗಳು.